ಬಂಗಾರಪ್ಪನವರಿಗೆ ಹಿಡೀ ಶಾಪವನ್ನ ಹಾಕ್ತಾರೆ ಅನ್ನೋದನ್ನ ನೀವು ನೆನಪಿಟ್ಕೊಳ್ಬೇಕು ಅನ್ನುವಂತಹ ಒತ್ತಾಯವನ್ನ ಕೂಡ ಮಾಡ್ತಾ, ನೀವು ಆದಷ್ಟು ಬೇಗ ಈ ವೇದಿಕೆಗೆ ಬರಬೇಕು. ಏನು ಪದವೀಧರರು ಬೇಡಿಕೆಯನ್ನ ಇಟ್ಟಿದ್ದಾರೆ, ಆ ಬೇಡಿಕೆಗೆ ಸ್ಪಂದಿಸಬೇಕು. ರಾಜ್ಯ ಸರ್ಕಾರ ಕೂಡಲೇ ನೇಮಕಾತಿ ಮಾಡೋದಕ್ಕೆ ತಕ್ಷಣಕ್ಕೆ ಕ್ರಮವನ್ನ ಜರುಗಿಸಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ, ನೀವು ಮಾಡ್ತಾ ಇರುವಂತಹ ಹೋರಾಟ ಇದು ನ್ಯಾಯಯುತವಾಗಿದೆ. ಈ ಹೋರಾಟಕ್ಕೆ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾದಂತಹ ಬೆಂಬಲವನ್ನ ಕೊಡುತ್ತೆ ಅಂತ ಹೇಳ್ತಾ, ನನ್ನನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಸಮಸ್ಯೆಗಳ ಜೊತೆಗೆ ಧ್ವನಿ ಎತ್ತಲಿಕ್ಕೆ ನನಗೂ ಕೂಡ ಇದು ಸಿಕ್ಕಿರುವಂತಹ ಒಂದು ಭಾಗ್ಯ ಅಂತ ಹೇಳಿ ಭಾವಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಶಿಕ್ಷಕರ ನೇಮಕಾತಿಯನ್ನ ಮಾಡುವಲ್ಲಿ ವಿಳಂಬವನ್ನ ತೋರಿಸಿದ್ರೆ ಈ ರಾಜ್ಯದ ವಿದ್ಯಾ